ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ PVC ಪೈಪ್ಗಳು ಯಾವ ರೀತಿ ಸಹಾಯಧನದಡಿ ತೆಗೆದುಕೊಳ್ಬೋದು ಅನ್ನೋದನ್ನ ನೋಡೋಣ. PVC ಪೈಪ್ಗಳು ಕೃಷಿ ಇಲಾಖೆಯಲ್ಲಿ ಸಿಗುತ್ತವೆ. 1 1/4 ಇಂಚು ಪೈಪು 80 ಪೈಪ್ಗಳು 9894 ರೂಪಾಯಿಗೆ ಸಿಗುತ್ತದೆ. 2 ಇಂಚು ಪೈಪು 45 ಪೈಪ್ಗಳು 9912 ರೂಪಾಯಿಗೆ ಸಿಗುತ್ತದೆ. 2.5 ಇಂಚು ಪೈಪ್ಗಳು 32 ಪೈಪ್ಗಳು 9940 ರೂಪಾಯಿಗೆ ಸಿಗುತ್ತದೆ. ಆಸಕ್ತ ರೈತರು ಕೃಷಿ ಇಲಾಖೆಗೆ ಬಂದು ಅರ್ಜಿ ಸಲ್ಲಿಸಬಹುದು.
ನಮಸ್ಕಾರ, ನಮ್ಮ ಹೆಸರು ಕುಮಾರ್ ಅಂತ, ಚನ್ನರಾಯಪಟ್ಟಣ ತಾಲೂಕು. ಇಲ್ಲಿ ನಾವು ನೀರು ಹಾಯ್ಸೋಕ್ಕೆ ಯೋಚನೆ ಮಾಡ್ತಿದ್ದೋ, ಯಾವ ರೀತಿ ನೀರು ಹಾಯ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೋ. ಆವಾಗ ಇಲ್ಲಿ ಕೃಷಿ ಇಲಾಖೆಯಲ್ಲಿ ಪೈಪ್ ಕೊಡ್ತಾರೆ ಅಂತ ಯಾರೋ ಸ್ವಲ್ಪ ನಮಗೆ ಮೆಸೇಜ್ ಕೊಟ್ಟರು. ಆವಾಗ ನಾವೇನು ಮಾಡ್ದೋ, ಪೈಪ್ ಕೊಡ್ತಾರೆ ಅಂದ್ಬಿಟ್ಟು ಇಲ್ಲಿ ನೋಡೋಣ ತಿಳ್ಕೊಳ್ಳೋಣ ಅಂತ ಬಂದು, ಈ ಥರ ಆಧಾರ್ ಕಾರ್ಡು, ಪಾಣಿ ಮತ್ತು ಎಲ್ಲ ಕೊಟ್ಟರೆ ಪೈಪ್ ಕೊಡ್ತಾರೆ ಅಂತ ಹೇಳಿದರು, 2 ಇಂಚ್ ಪೈಪು. ಆವಾಗ ನಾನು ಇಲ್ಲಿ ಬಂದು ಅರ್ಜಿ ಎಲ್ಲ ಕೊಟ್ಟು ಮತ್ತೆ ಎಲ್ಲ ನಾವು ಎಲ್ಲ ರೆಡಿ ಮಾಡಿದ್ಮೇಲೆ 2 ಇಂಚ್ ಪೈಪ್ ಕೊಟ್ಟರು ನಮಗೆ. ಈಗ ನಾವು ಅದು ತಗೊಂಡೋಗ್ತಾ ಇದ್ವಿ ಪೈಪ್ ನೀರು ಹಾಯ್ಸೋಕ್ಕೆ ಅಂದ್ಬಿಟ್ಟು. ಅದರಿಂದ ಇಲ್ಲಿಂದ ನಮಗೆ ಕೃಷಿ ಇಲಾಖೆಯಿಂದ ನಮಗೆ ಅನುಕೂಲ ಆಗಿದೆ. ಈ ಸಬ್ಸಿಡಿ ದರದಿಂದ ನಮಗೆ ಪೈಪ್ ಸಿಗ್ತಾ ಇದೆ, ಅದರಿಂದ ನಮಗೆ ಅನುಕೂಲ ಆಗಿದೆ.
ಸರ್, 2 ಇಂಚ್ ಪೈಪ್ ತಗೊಂಡಿರೋದು 2 ಇಂಚ್ ಪೈಪ್ಗೆ ಎಷ್ಟು ಅಮೌಂಟ್ ಕಟ್ಟಿದ್ರಿ?
2 ಇಂಚ್ ಪೈಪ್ ಮೇಡಮ್. ಇದು 2 ಇಂಚ್ ಪೈಪ್ಗೆ ಮೇಡಮ್ ಅದು ನಮ್ಗೆ 9912 ರೂಪಾಯಿನೋ ಕಟ್ಟಿಸ್ಕೊಂಡಿದ್ದಾರೆ, 12 ರೂಪಾಯಿನ ಕಟ್ಟಿಸ್ಕೊಂಡಿದ್ದಾರೆ ಮೇಡಮ್.
9912 ರೂಪಾಯಿ ಕಟ್ಟಿದ್ರಾ? ಓಕೆ ಸರ್, ಇದು ಯಾವ್ಯಾವ ಬೆಳೆಗೆಲ್ಲ ಅನುಕೂಲ ಆಯ್ತು ಸರ್?
ನಾವು ಮೇಡಮ್ ತೆಂಗು ಮತ್ತು ಬಾಳೆ ಇವಕ್ಕೆಲ್ಲ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾವು ತೊಗೊಂಡೋಗ್ತಾ ಇದ್ದೀವಿ ಮೇಡಮ್ ಪೈಪೆಲ್ಲ.
ಯಾವ ರೀತಿ ಭೂಮಿಗೆ ಇದನ್ನ ಇದು ಮಾಡ್ಕೋತೀರಾ? ಅದೇ ನೀವು ಭೂಮಿಗೆ ಉಳ್ತೀವಿ ಅಂತ ಅನ್ಕೊಂಡು ಉಳ್ಕೋತೀವಿ ಅಂತ.
ಮೇಡಮ್ ಇದು ನಾವು ಭೂಮಿಗೆ ಒಳಗಡೆ ಉಳಕ್ಕೋಸ್ಕರ ನಾವು ತೊಗೊಂಡೋಗ್ತಾ ಇದ್ದೀವಿ ಮೇಡಮ್. ಇದು ಸ್ವಲ್ಪ ಉಳಕ್ಕೂ ಆಗುತ್ತೆ, ಹೊರಗಡೆ ಬಿಡೋಕ್ಕೂ ಆಗುತ್ತೆ, ಇದು ಬಿಡೋಕ್ಕೂ ಆಗುತ್ತೆ ಮೇಡಮ್.
ಹೊರಗಡೆ ಬಿಡಕ್ಕೂ ಆಗುತ್ತೆ.
ಇದು ಅದಕ್ಕೋಸ್ಕರ ತಗೋತಾ ಇದ್ದೀವಿ ಮೇಡಮ್.
ಓಕೆ ಸರ್, ಇದರಿಂದ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಯೂಸ್ ಆಗುತ್ತೆ ಮೇಡಮ್, ಇದರಿಂದ ಅನುಕೂಲ ಇದೆ, ಅದರಿಂದ ತಗೊಂಡೋಗ್ತಾ ಇದ್ದೀವಿ ಮೇಡಮ್.